ಮೊದಲಿಗೆ ನಿಮ್ಮೆಲ್ಲರ ಜೊತೆ ಸಿನಿಮಾ ನೋಡಿ ತುಂಬ ಖುಷಿ ಆಯಿತು. First time full packed media ಜೊತೆ ನಾನು ಸಿನಿಮಾ ನೋಡ್ತಿರೋದು. ಆಮೇಲೆ ನೀವೆಲ್ಲರೂ ಎಂಜಾಯ್ ಮಾಡಿದ್ದು ಇನ್ನೂ ಜಾಸ್ತಿ ಖುಷಿ ಆಯಿತು. ಆಮೇಲೆ ಅಶ್ವಿನಿ ಆಂಟಿಗೆ ಫಸ್ಟು ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು, ಯಾಕಂದರೆ ಇಷ್ಟು ಒಳ್ಳೆ ಸ್ಕ್ರಿಪ್ಟ್ನ ಅವರು ಚೂಸ್ ಮಾಡಿದ್ದಾರೆ. ನಂಗನ್ಸುತ್ತೆ ಇದು ಪಿ ಆರ್ ಕೆದು one of the best cinemas ಅಂತ. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಗ್ರೇಟ್ ಆ್ಯಕ್ಟಿಂಗ್, ಗ್ರೇಟ್ ಮ್ಯೂಸಿಕ್, ಒಂದು ಒಳ್ಳೆ ಲವ್ ಸ್ಟೋರಿ ಜೊತೆಗೆ ಒಂದು ಥ್ರಿಲ್ಲರ್, ಆಮೇಲೆ ಒಂದು ಮೆಡಿಕಲ್ ಸೈನ್ಸ್ ಬ್ಯಾಕ್ಗ್ರೌಂಡಲ್ಲಿ ನಡೆಯೋ ಒಂದು ಸಿನಿಮಾ. ಸೊ ಇದು ಒಂದು ಕಂಪ್ಲೀಟ್ ಹೊಸ ಜಾನರ್ ಕರ ಕನ್ನಡಕ್ಕೆ. ಎವ್ರಿ ಸೀನ್, ಎಲ್ಲ ಸೀನ್ ತುಂಬ ಫ್ರೆಶ್ ಅನಿಸುತ್ತೆ. ಎಲ್ಲೂ ರಿಲೇಟ್ ಮಾಡೋಕ್ಕಾಗಲ್ಲ, ಎಲ್ಲೂ ಜ್ಞಾಪಿಸ್ಕೊಳಕ್ಕಾಗಲ್ಲ, ತುಂಬ ಫ್ರೆಶ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ. ತುಂಬ ಖುಷಿ ಆಯಿತು. ಆಮೇಲೆ ಮ್ಯೂಸಿಕ್ ಅಂತೂ ವಿಹಾನ್ ಅವರೇ, ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಆಮೇಲೆ ಸಿರಿ ಅವರು, ಆಶಿಕಾ ಅವರು, ರಾಘವ್ ಅವರು ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಪ್ರಶಾಂತ್ ಅವರು, ಇಡೀ ಟೀಮ್ಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. Thank you.